Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಅಮೃತಧಾರೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈಗ ಇಲ್ಲಿ ಜಯದೇವ್ ಅವರು ಹಾಗೂ ಶಕುಂತಲಾ ಅವರು ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಇಲ್ಲಿ ಜಯದೇವ್ ಅವರು ಹೇಳ್ತಾರೆ, ಜಯದೇವ್ನ ಮಾತು ಕೇಳಿ ಶಕುಂತಲಾ ಅವರಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಯಾಕಂದರೆ ಆಗ ಶಕುಂತಲಾ ಅವರು ಜೋರಾಗಿ ಜಯದೇವ್ ಅಂತ ಕೆನ್ನೆಗೆ ಬಾರಿಸ್ತಾರೆ. ಆಗ ಜಯದೇವ್ ಅವರು ಅವ್ರಿಗೆ ತುಂಬಾ ಶಾಕ್ ಆಗ್ಬಿಡುತ್ತೆ. ಆಗ ಜಯದೇವ್ ಅವರು ಹೇಳ್ತಾರೆ, ಯಾಕೆ ಮಾಮ್ ನನ್ನ ಕೆನ್ನೆಗೆ ಹೊಡಿತಾ ಇದ್ದೀರಾ ಅಂತ ಇಲ್ಲಿ ಜಯದೇವ್ ಅವರು ಕೇಳಿದಾಗ ತುಂಬ ಕೋಪ ಮಾಡಿಕೊಂಡು ಶಕುಂತಲಾ ಅವರಿಗೆ ಕೇಳ್ತಾರೆ. ಆಗ ಥೂ ನಿನ್ನ ಜನ್ಮಕ್ಕೆ ನಿನ್ನ ಕಟ್ಟಾಗ ನನಗೇನು ಗೊತ್ತಿಲ್ಲ ಅಂದ್ಕೊಂಡಿದ್ದೀಯಾ? ಅಲ್ಲ ಅಲ್ಲ ಕಣೋ, ಇನ್ನೊಂದು ಮದುವೆ ಆಗೋದಕ್ಕೆ ನೀನು ಹೊರಟಿದ್ದೀಯಲ್ಲ, ನಿನಗೆ ಏನು ಹೇಳಬೇಕು ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಅಷ್ಟಕ್ಕೂ ನಿನಗೆ ಏನಾಗಿದೆ ಅಂತ ಇಲ್ಲಿ ಶಕುಂತಲಾ ಅವರು ಜಯದೇವ್ ಅವ್ರಿಗೆ ತುಂಬಾ ಬೈತಾನೆ ಇರ್ತಾರೆ. ಹಾಗೂ ನೋಡು, ಮಲ್ಲಿ ಇರಬೇಕಾದ್ರೆ ಇನ್ನೊಂದು ಮದುವೆ ಅದು ಆಗೋಕ್ಕೆ ಚಾನ್ಸ್ ಇಲ್ಲ. ಅದು ಅಲ್ಲದೆ ಈಗ ಗೌತಮ್ಗೆ ನಿನ್ನ ಮೇಲೆ ಒಳ್ಳೆ ಭಾವನೆ ಬರ್ತಾ ಇದೆ. ಈ ಟೈಮಲ್ಲಿ ನೀನು ನೋಡಿದ್ರೆ ಎಲ್ಲನೂ ಕೂಡ ಹಾಳು ಮಾಡ್ಕೋತಿದ್ದೀಯಲ್ಲ. ಅವನು ಬೇರೆ ನಿನಗೆ ಪ್ರಮೋಷನ್ ಕೊಡಬೇಕು ಅಂತ ಅನ್ಕೋತಿದ್ದಾನೆ. ಅಲ್ಲಿವರೆಗಾದರೂ ನೀನು ಸುಮ್ಮನೆ ಇರಲೇಬೇಕು, ಪ್ರಮೋಷನ್ ಬರೋವರೆಗಾದರೂ ಅಂತ ಸುಮ್ಮನೆ ಇರು ಅಂತ ಹೇಳಿ ಇಲ್ಲಿ ಜಯದೇವ್ ಅವ್ರಿಗೆ ಹೇಳ್ತಾ ಇರ್ತಾರೆ. ಇಲ್ಲಿ ಅಂದರೆ ಆ ಪ್ರಮೋಷನ್ ಕೂಡ ನೀನು ಮಿಸ್ ಮಾಡ್ಕೋತೀಯ ಅಂತ ಇಲ್ಲಿ ಶಕುಂತಲಾ ಅವರು ಜಯದೇವ್ ಅವ್ರಿಗೆ ಹೇಳ್ತಾರೆ. ಆಗ ಮಾಮ್, ನನಗೆ ಮಲ್ಲಿ ಜೊತೆ ಆದರೂ ನನಗೆ ಅವಳ ಜೊತೆ ಬದುಕೋದಕ್ಕೆ ಇಷ್ಟನೇ ಆಗ್ತಿಲ್ಲ ಅಂತ ಇಲ್ಲಿ ಜಯದೇವ್ ಅವರು ಹೇಳ್ತಾರೆ. ಅದೆಲ್ಲ ನನಗೆ ನೀನೇ ನೀನೇ ಮಾಡಿಕೊಂಡಿದ್ದು ಮಾಡಿದ್ದು, ಆ ಹುಡುಗಿನ ಮದುವೆ ಆಗೋ ಥರ ನೀನೇ ತಾನೇ ಮಾಡಿಕೊಂಡಿದ್ದು. ಅಲ್ಲದೆ ಆ ಗೌತಮೇ ನಿಮ್ಮಿಬ್ಬರ ಮದುವೆ ಮಾಡಿಸಿರೋದು. ಅಕಸ್ಮಾತ್ ಆ ಮಲ್ಲಿಗೆ ಏನಾದರೂ ಆದರೆ ಆಗ ಗೌತಮ್ ಅಂತೂ ನಿನ್ನ ಸುಮ್ಮನೆ ಬಿಡಲ್ಲ. ನಿನ್ನನ್ನು ಒಂದು ನಿಮಿಷ ನನ್ನ ಮಾತು ಕೇಳು ಜಯದೇವ್, ಯಾಕಂದರೆ ನಾನು ಹೇಳ್ತಾ ಇರೋದು ನಿನ್ನ ಒಳ್ಳೆಯದಕ್ಕೋಸ್ಕರನೇ. ಸ್ವಲ್ಪ ನೀನು ಕೇರ್ಫುಲ್ಲಾಗಿ ಇದನ್ನೆಲ್ಲ ಹ್ಯಾಂಡಲ್ ಮಾಡಬೇಕು. ಯಾಕಂದರೆ ನಿನಗೆ ಪ್ರಮೋಷನ್ ಬರೋವರೆಗಾದರೂ ನೀನು ಗೌತಮ್ ಮುಂದೆ ನೀನು ಒಳ್ಳೆಯವನಾಗಿ ಇರಬೇಕು. ಆಮೇಲೆ ಬೇಕಾದರೆ ನೀನು ನಾನು ನಿನ್ನಿಂದ ಮಲ್ಲಿನ ದೂರ ಮಾಡೋದಕ್ಕೆ ನಾನೇ ಏನಾದರೂ ಪ್ಲಾನ್ ಮಾಡ್ತೀನಿ ಅಂತ ಇಲ್ಲಿ ಶಕುಂತಲಾ ಅವರು ಹೇಳ್ತಾರೆ. ಅದನ್ನು ಕೇಳಿಕೊಂಡು ನೋಡಿ, ನಿನಗೆ ಹೇಳ್ತಾ ಇದ್ದೀನಿ, ಅಲ್ಲಿವರೆಗೂ ನೀನು ಆ ದಿಯಾನ ಮದುವೆ ಆಗಬೇಕು ಅಂತ ಅದು ಇದು ಮಾಡೋಕ್ಕೆ.
ಅದು ಇದು ಮಾಡಿಕೊಂಡು ಹುಷಾರಾಗಿರು, ನಿನ್ನ ಕೆಟ್ಟ ಹೆಸರು ತಗೋಬೇಡ, ಹುಷಾರಾಗಿರು ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರು ಅಲ್ಲಿಂದ ಹೊರಟೋಗ್ತಾರೆ. ಆಗ ಇಲ್ಲಿ ಶಕುಂತಲಾ ಅವರು ಮಾತಾಡಿದ ನಂತರ ಇಲ್ಲಿ ಜಯದೇವ್ ಅವರು ತುಂಬಾ ಯೋಚನೆ ಮಾಡಿಕೊಂಡು ನಿಂತಿರ್ತಾರೆ. ಆ ಕಡೆ ಭಾಗ್ಯ ಅವರು ಮಲಗಿರ್ತಾರೆ. ಅವರು ಮಲಗಿದ್ದಾಗ ಮಲಗಿರ್ಬೇಕಾದ್ರೆ ಏನೋ ಜೋರಾಗಿ ಸೌಂಡ್ ಕೇಳಿಸಿ ಇಲ್ಲಿ ಭಾಗ್ಯ ಅವರು ಎದ್ದು ತುಂಬಾ ಗಾಬರಿಯಿಂದ ಎದ್ದು ಎದ್ದು ಬಿಡುತ್ತಾರೆ. ಸೌಂಡ್ನಿಂದ ತುಂಬಾ ಗಾಬರಿಯಾಗಿ ಭಾಗ್ಯ ಅವರು ರೂಮ್ನಿಂದ ಆಚೆ ಬಂದುಬಿಡ್ತಾರೆ. ಅಲ್ಲಿ ಭಾಗ್ಯ ಅವರು ಹೊರಗಡೆ ಬಂದು ನೋಡಬೇಕಾದ್ರೆ ಅಲ್ಲಿ ಗೌತಮ್ ಅವರು ತುಂಬ ಖುಷಿಯಿಂದ ಪಟಾಕಿನ ಹೊಡಿತಿರ್ತಾರೆ. ಇಲ್ಲಿ ಗೌತಮ್ ಅವರು ಅವ್ರ ಪಾಡಿಗೆ ಪಟಾಕಿ ಹೊಡ್ಕೊಂಡು ಇಂಡಿಯಾ ಇಂಡಿಯಾ ಅಂತ ಕೂಗಿ ತುಂಬಾ ಖುಷಿ ಪಡ್ತಿರ್ತಾರೆ. ಇಲ್ಲಿ ಭಾಗ್ಯ ಅವರು ಅವರಿಗೆ ತುಂಬ ಅಲ್ಲಿ ಗೌತಮ್ ಇರೋದನ್ನ ನೋಡಿ ತುಂಬಾ ಭಯಪಡ್ತಿರ್ತಾರೆ. ಅವರ ಮುಖ ನೋಡಿಕೊಂಡು ಹಾಗೆ ಇಲ್ಲಿ ಭಾಗ್ಯ ಅವರು ಗೌತಮ್ನ ನೋಡ್ತಿರ್ಬೇಕಾದ್ರೆ ಇಲ್ಲಿ ಗೌತಮ್ ಅವರು ಚಿಕ್ಕ ವಯಸ್ಸಿನಲ್ಲಿ ಇದ್ದಾಗ ಭಾಗ್ಯ ಅವರು ಆಡ್ತಿರೋದೆಲ್ಲ ಇಲ್ಲಿ ಭಾಗ್ಯ ಅವ್ರಿಗೆ ಫ್ಲ್ಯಾಶ್ ಬ್ಯಾಕ್ ನೆನಪಾಗಿರುತ್ತೆ. ಇಲ್ಲಿ ಭಾಗ್ಯ ಅವರಿಗೆ ತುಂಬಾ ಗೌತಮ್ ಚಿಕ್ಕವರಾಗಿದ್ದಾಗ ಆಗ ಯಾವಾಗ ಅವರ ಜೊತೆ ಸುಧಾ ತಂಗಿ ಚಿಕ್ಕವಳಾಗಿದ್ದಾಗ ಆಟ ಆಡ್ತಿರೋದೆಲ್ಲ ನೆನಪಾಗುತ್ತೆ. ನೆನಪಾಗಿ ಅಲ್ಲೇ ಕೆಳಗಡೆ ಕುಸ್ತು ಬಿದ್ದೋಗ್ತಾರೆ. ಭಾಗ್ಯ ಅವರು ಅಲ್ಲಿ ಕುಸ್ತು ಬಿದ್ದಾಗ ಗೌತಮ್ ಅವರು ಪಟಾಕಿ ಎಲ್ಲ ಹೊಡಿದ ಮೇಲೆ ಇಂಡಿಯಾ ಇಂಡಿಯಾ ಅಂದ್ಕೊಂಡು ಖುಷಿ ಪಟ್ಕೊಂಡು ಹೊರ ಹೊರೆ ಹೊರೆ ಅಂತ ಹೇಳಿ ಅಲ್ಲಿಂದ ಮೇಲ್ಗಡೆ ಸ್ಪೈಕ್ಸ್ ಹತ್ಕೊಂಡು ಸ್ಟೆಪ್ಸ್ ಹತ್ಕೊಂಡು ಹೋಗ್ತಿರ್ತಾರೆ. ಆದರೆ ಇಲ್ಲಿ ಗೌತಮ್ ಅವ್ರಿಗೆ ಭಾಗ್ಯ ಅವರು ಕುಸ್ತು ಬಿದ್ದಿರೋದು ಇಲ್ಲಿ ಗೌತಮ್ ಅವ್ರಿಗೆ ಆ ಸಂದರ್ಭದಲ್ಲಿ ಕಾಣಿಸಲ್ಲ. ಇಲ್ಲಿ ಗೌತಮ್ ಅವರು ಏನೂ ನೋಡದೆ ಹೊರಟೆ ಹೋಗ್ತಾರೆ. ಆ ಕಡೆ ನೋಡಿದ್ರೆ ಭಾಗ್ಯ ಅವರು ಕೆಳಗಡೆ ದೇವ್ರ ಮುಂದೆನೇ ಕೆಳಗಡೆ ಬಿದ್ದೋಗಿರ್ತಾರೆ. ಆಗ ಇಲ್ಲಿ ದೇವ್ರ ಮುಂದೆನೇ ಬಿದ್ದೋಗಿರೋದ್ರಿಂದ ಇಲ್ಲಿ ಭಾಗ್ಯ ಅವರಿಗೆ ಎಚ್ಚರಿಕೆ ಆಗುತ್ತೆ. ಎಚ್ಚರಿಕೆ ಆದಮೇಲೆ ಅವರು ಎಲ್ಲ ಕಡೆ ನೋಡ್ತಾರೆ, ಎಲ್ಲ ಕಡೆ ಸುತ್ತಮುತ್ತ ನೋಡ್ತಿರ್ತಾರೆ. ನಾನು ಎಲ್ಲಿದ್ದೀನಿ, ನಾನು ಯಾಕೆ ಇಲ್ಲಿ ಬಂದಿದ್ದೀನಿ, ನಾನು ಇಲ್ಲೇನು ಮಾಡ್ತಿದ್ದೀನಿ, ಇಲ್ಲಿರೋರು ಯಾರು ನನಗೆ ಗೊತ್ತಿಲ್ವಲ್ಲ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಯೋಚನೆ ಮಾಡ್ತಿರ್ತಾರೆ. ಮಾಡಿಕೊಂಡು ಹಾಗೆ ಕೂತ್ಕೊಬಿಡ್ತಾರೆ. ಇಲ್ಲಿ ಭಾಗ್ಯ ಅವರು ಎದ್ದು ನಿಂತ್ಕೊಂಡು ಮನೆಯನ್ನೆಲ್ಲ ಸುತ್ತಮುತ್ತ ನೋಡ್ತಿರ್ತಾರೆ. ಹಾಗೆ ಇಲ್ಲಿ ಭಾಗ್ಯ ಅವರು ಸುತ್ತಮುತ್ತ ನೋಡ್ತಿರ್ಬೇಕಾದ್ರೆ ಅಲ್ಲಿ ಅಜ್ಜಿ ಫೋಟೋ ನೋಡ್ತಾರೆ. ಅಜ್ಜಿ ಫೋಟೋನ ನೋಡ್ತಾರೆ. ಇಲ್ಲಿ ಅಜ್ಜಿ ಫೋಟೋ ನೋಡಿಬಿಟ್ಟು ಭಾಗ್ಯ ಅವ್ರಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಶಾಕಲ್ಲಿ ಅದೇ ಫೋಟೋನ ಹತ್ರ ಬಂದು, ಅಯ್ಯೋ ಅತ್ತೆ ಫೋಟೋ ಇದೆ ಅಂತ.
ಆ ಅತ್ತೆ ಫೋಟೋ ಇಲ್ಲೇ ಯಾಕೆ ಬಂತು, ಇಲ್ಲಿ ಯಾಕೆ ಬಂತು ಅಂತ ಹೇಳಿ ಭಾಗ್ಯ ಅವರು ಆ ಫೋಟೋನ ಎತ್ಕೊಂಡು ತುಂಬಾ ಶಾಕಲ್ಲಿ ನೋಡ್ತಾ ಇರ್ತಾರೆ. ಆ ಫೋಟೋನೇ ನೋಡ್ತಿರ್ತಾರೆ. ಆಗ ಅಲ್ಲಿ ಇಲ್ಲಿ ಫೋಟೋ ತಗೊಂಡು ಇಲ್ಲಿ ಭಾಗ್ಯ ಅವರಿಗೆ ಎಲ್ಲ ನೆನಪು ಬಂದ್ಬಿಟ್ಟಿರುತ್ತೆ. ಅತ್ತೆ ಅಂತ ಹೇಳಿ ಆ ಫೋಟೋದಲ್ಲಿ, ಹಾಗಾದರೆ ಇದು ನನ್ನ ಮನೆನಾ, ಮನೆ ನಾನಿದ್ದೀನ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಫೋಟೋನ ನೋಡಿಕೊಂಡು ತುಂಬ ಖುಷಿ ಪಡ್ತಿರ್ತಾರೆ. ಇಲ್ಲಿ ಭಾಗ್ಯ ಅವರು ಫೋಟೋ ಮುಂದೆ ಕೂತ್ಕೊಂಡು, ಅತ್ತೆ ನಾನು ಇಲ್ಲಿ ಎಲ್ಲಿದ್ದೀನಿ, ಇಷ್ಟು ದಿನ ನಾನು ಎಲ್ಲಿದ್ದೆ, ನನಗೆ ಏನು ನೆನಪಾಗ್ತಿಲ್ಲ, ಇದು ಹಾಗಾದರೆ ನನ್ನ ಮನೆನಾ? ಆದರೆ ಇಲ್ಲಿ ಬಾಕಿ ಅವರಿಗೆ ಹಳೆ ನೆನಪು ಬಂದಿದೆ ಅಂತ ಶಕುಂತಲಾ ಹಾಗೂ ಮನೆಯವರಿಗೂ ಯಾರಿಗೂ ಗೊತ್ತಿರಲ್ಲ. ಆಗ ಇಲ್ಲಿ ಬಾಕಿಯವರು ಒಂದು ಉಪಾಯ ಮಾಡ್ತಾರೆ. ಭಾಗ್ಯ ಅವರು ಒಂದು ಉಪಾಯ ಮಾಡ್ತಾರೆ. ನನಗೆ ನೆನಪಾಗಿದೆ ಅಂತ ನಾನು ಯಾರ ಹತ್ರನೂ ಹೇಳೋದೇ ಬೇಡ, ಯಾಕೆಂದರೆ ಇಲ್ಲಿ ಇರೋರ ಮನೆಯಲ್ಲಿ ಇರೋರು ವ್ಯಕ್ತಿಗಳು ಬಂಡವಾಳ ನಾನು ತಿಳ್ಕೊಬೇಕು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಅನ್ಕೋತಾರೆ. ತನಗೆ ಹಳೆ ನೆನಪು ಬಂದಿರೋದನ್ನು ಯಾರ ಹತ್ರನೂ ಹೇಳ್ಕೋಬಾರ್ದು ಅಂತ ಹೇಳಿ ಅಂದ್ಕೊಂಡಿರ್ತಾರೆ. ಅವರು ನಿರ್ಧಾರನ ಮಾಡೇ ಬಿಡ್ತಾರೆ. ಇಲ್ಲಿ ಭಾಗ್ಯ ಅವರು ಅವ್ರಿಗಂತೂ ತುಂಬಾ ಖುಷಿಯಾಗಿಬಿಟ್ಟು ಬೇರೆ ಒಟ್ಟಿನಲ್ಲಿ ನನಗೆ ಹಳೇದೆಲ್ಲ ನೆನಪಾಯ್ತಲ್ಲ ಅಂತ ಹೇಳಿ ಇಲ್ಲಿ ತುಂಬ ಖುಷಿಪಟ್ಟು ದೇವರಿಗೆ ಕೈ ಮುಗಿತಾ ನಾನು ನನ್ನ ಕುಟುಂಬ ಸೇರಿಕೊಂಡೆ ಅಂತ ಹೇಳಿ ಇಲ್ಲಿ ತುಂಬ ಖುಷಿಯಾಗಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ ಫ್ರೆಂಡ್ಸ್. ನೀವೇನಾದರೂ ನನ್ನ ಚಾನಲ್ನ ನೋಡಿ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.